ಕುಂಭರಾಶಿಯ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮಾಸ ಭವಿಷ್ಯ ಹೇಗಿದೆ? ಕುಂಭರಾಶಿಯವರಲ್ಲಿ ಯಾವೆಲ್ಲ ಶುಭ ಫಲಗಳು ದೊರೆಯಲಿವೆ, ಯಾವೆಲ್ಲ ಅಶುಭ ಫಲಗಳು ಬರಲಿವೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾವಿವತ್ತು ನಿಮಗೆ ತಿಳಿಸ್ಕೊಡ್ತೀವಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಕುಂಭರಾಶಿಯವರಾಗಿದ್ರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನ ನಂಬುವುದಾದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಕುಂಭರಾಶಿಯ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಕುಂಭರಾಶಿಯ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮಾಸ ಭವಿಷ್ಯದಲ್ಲಿ ಮೊದಲಿಗೆ ಶುಭ ಫಲಗಳ ಬಗ್ಗೆ ನೋಡೋಣ. ಕುಂಭರಾಶಿಯ ಜನರಲ್ಲಿ ಶುಭ ಫಲಗಳಲ್ಲಿ ಮೊದಲಿಗೆ ಈ ಕುಂಭರಾಶಿಯವರು ತುಂಬಾನೇ ಚತುರರು. ಕುಂಭರಾಶಿಯವರ ಸ್ವಭಾವ ಹೇಗಿರುತ್ತೆ ಅಂದ್ರೆ ಅವರು ತುಂಬಾನೇ ಚತುರತೆಯಿಂದ, ಬುದ್ಧಿವಂತಿಕೆಯಿಂದ ಏನೇ ಕೆಲಸ ಮಾಡಿದ್ರು ಕೂಡ ಉತ್ತಮವಾದಂತಹ ಮಾರ್ಗಗಳಲ್ಲಿಯೇ ಮಾಡ್ತಾರೆ. ಹಾಗೇನೆ ಬುದ್ಧಿವಂತಿಕೆ ಅನ್ನೋದು ಮತ್ತು ಚತುರರಾಗಿರೋದ್ರಿಂದ ಎಲ್ಲ ಕೆಲಸಗಳಲ್ಲೂ ಕೂಡ ತಮ್ಮದೇ ಆದಂತಹ ಒಂದು ಜ್ಞಾನ ಅನ್ನೋದನ್ನ ಇಟ್ಕೊಂಡು ಈ ಕುಂಭರಾಶಿಯವರು ಕೆಲಸ ಮಾಡೋದ್ರಿಂದ ಖಂಡಿತವಾಗಿಯೂ ಸಕ್ಸಸ್ ಅನ್ನೋದನ್ನ ಕಾಣ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ರಾಹು ಗ್ರಹ, ಈ ಗ್ರಹ ಈ ತಿಂಗಳಲ್ಲಿ ನೂರು ಹೊಸ ಚೈತನ್ಯ ಅನ್ನೋದನ್ನ, ಉತ್ಸಾಹ ಅನ್ನೋದನ್ನ ಇವರಲ್ಲಿ ಜೀವನದಲ್ಲಿ ಮೂಡಿಸ್ತಾರೆ. ರಾಹು ಗ್ರಹದಿಂದ ಈ ರಾಶಿಯವರಿಗೆ ಈ ತಿಂಗಳು ಬಹಳಾನೇ ಹೇಳು ಮಾಡಿಸಿದಂತಹ ತಿಂಗಳು ಅಂತಾನೆ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹ, ಉಲ್ಲಾಸ ಎಲ್ಲ ಕೂಡ ಈ ತಿಂಗಳಲ್ಲಿ ಕಾಣಸಿಗುತ್ತೆ. ಹಾಗಾಗಿ ಈ ರಾಶಿಯವರು ತುಂಬಾನೇ ಅದೃಷ್ಟವಂತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅಂತಾನೆ ಹೇಳ್ಬಹುದು. ಉದ್ಯೋಗ ಅವಕಾಶಗಳಿಗೆ ಇದು ಸಕಾಲವಾಗಿರುತ್ತೆ. ಇವರು ಏನೇ ಒಂದು ಉದ್ಯೋಗ ಮಾಡಿದ್ರು ಕೂಡ ಅದರಲ್ಲಿ ಒಳ್ಳೆಯದ್ದೇ ಆಗುತ್ತೆ. ನೀವು ಯಾವ್ದಾದ್ರೂ ಕೆಲಸ ಮಾಡ್ತೀರಿ ಅಂತಂದ್ರೆ ಸಣ್ಣ ಪುಟ್ಟ ಕೆಲಸದಿಂದ ಹಿಡಿದು ದೊಡ್ಡ ಕೆಲಸದವರೆಗೂ ಕೂಡ, ದೊಡ್ಡ ಕಂಪನಿಯಲ್ಲಿ ಹೊಸ ಕೆಲಸ ಮಾಡ್ತೀರಿ, ಇದು ಅಂತಹ ಉದ್ಯೋಗಿಗಳಿಗೆ ಉತ್ತಮವಾದಂತಹ ಅವಕಾಶಗಳು ಸಿಗುವಂತಹ ಕಾಲ. ಅವಕಾಶಗಳು ಏನೇ ಒಂದು ಉದ್ಯೋಗದಲ್ಲಿ ಬಂದರೂ ಕೂಡ ನೀವು ಅದನ್ನ ಬಳಸ್ಕೋಬೇಕು. ನಿಮ್ಮ ಮೇಲಧಿಕಾರಿಗಳು ಒಳ್ಳೊಳ್ಳೆ ಪ್ರಾಜೆಕ್ಟ್ ಅನ್ನ ಕೊಡಬಹುದು. ಆ ಪ್ರಾಜೆಕ್ಟ್ ಅಲ್ಲಿ ನಿಮ್ಗೆ ಉತ್ತಮವಾಗಿ ಮಾಡೋದು ನಿಮಗೆ ಬಡ್ತಿ ಸಿಗಬಹುದು. ಒಟ್ಟಾರೆಯಾಗಿ ಓವರ್ ಆಲ್ ಆಗಿ ಹೇಳ್ಬೇಕು ಅಂತಂದ್ರೆ ಉದ್ಯೋಗದಲ್ಲಿ ಬಹಳ ಅಂದ್ರೆ ಬಹಳನೇ ಅದೃಷ್ಟ ಅನ್ನೋದು ಈ ರಾಶಿಯವರಿಗೆ ಸಿಗುತ್ತೆ. ಇನ್ನು ಗುರುಬಲ ಅನ್ನೋದು ಈ ವರ್ಷದಲ್ಲಿ ಇರೋದ್ರಿಂದ ಏನೇ ಕೆಲಸ ಶುರು ಮಾಡಿದ್ರು ಕೂಡ ಅದು ಲಾಭದಾಯಕವಾಗಿ ಸಕ್ಸಸ್ ಅನ್ನ ಕಾಣ್ತೀರಾ. ನಿಮಗೆ ಗುರುಬಲ ಅನ್ನೋದು ಒಂದು ವರ್ಷ ಇರೋದ್ರಿಂದ ನೀವು ಏನೇ ಕೆಲಸ ಮಾಡಿದ್ರು, ಯಾವ್ದಾದ್ರೂ ಕೂಡ ಹೊಸ ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಇದು ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದು. ಹಾಗಾಗಿ ನೀವು ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಒಂದು ವ್ಯವಹಾರವನ್ನ ಶುರು ಮಾಡ್ಬೇಕು ಅಂತ ಅಂದ್ಕೊಂಡಿದ್ರು ಕೂಡ, ಏನಾದ್ರೂ ಒಂದು ಭೂಮಿ ವಿಚಾರವಾಗಿ ಆಗಿರ್ಲಿ, ಮನೆ ವಿಚಾರವಾಗಿ ಆಗಿರ್ಲಿ, ಕೈ ಹಾಕ್ಬೇಕು ಅಂತ ಇದ್ರೆ ನಿಮ್ಗೆ ಈ ಒಂದು ವರ್ಷ ಯಾವುದೇ ರೀತಿಯಾದಂತಹ ತಲೆ ಕೆಡಿಸ್ಕೊಳ್ದೆ ಆರಾಮಾಗಿ ನೀವು ಶುರು ಮಾಡ್ಬೋದು. ಸ್ವಲ್ಪ ಪ್ರಯತ್ನದಿಂದ ಅತಿಯಾದ ಲಾಭ ಅನ್ನೋದನ್ನ ನೀವು ಪಡ್ಕೋತೀರಾ ಈ ತಿಂಗಳಲ್ಲಿ. ಹಾಗೇನೆ ನೀವು ಸ್ವಲ್ಪ ಎಫರ್ಟ್ ಹಾಕಿದ್ರೆ ಸಾಕು, ವಿಪರೀತವಾದಂತಹ ಲಾಭ ಅನ್ನೋದು ನಿಮ್ಮ ಕೈ ಸೇರುತ್ತೆ. ಇನ್ನು ಗುರುಗ್ರಹ, ಸೂರ್ಯಗ್ರಹ, ಬುಧ ಗ್ರಹ ಒಟ್ಟಿಗೆ ಇರೋದ್ರಿಂದ, ಅದು ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಈ ರಾಶಿಯವರಿಗೆ ಒಳ್ಳೇದಾಗುತ್ತೆ. ಬುಧ ಗ್ರಹದಿಂದ ವಿದ್ಯಾರ್ಥಿಗಳಿಗೆ, ಉದ್ಯೋಗಸ್ಥರಿಗೆ, ಗೃಹಸ್ಥರಿಗೆ ಒಳ್ಳೆಯದಾಗುತ್ತೆ. ಈ ರಾಶಿಯವರಿಗೆ ವಿದ್ಯಾರ್ಥಿಗಳು ಏನಾದ್ರೂ ವಿದ್ಯಾಭ್ಯಾಸದ ಪರವಾಗಿ ಹೈಯರ್ ಎಜುಕೇಶನ್ ಮಾಡ್ಬೇಕು ಅಂತ ಅಂದ್ಕೊಂಡಿದ್ರೆ, ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಬರ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ಉತ್ತಮವಾದಂತಹ ಶಾಲಾ ಕಾಲೇಜುಗಳಲ್ಲಿ ಸೀಟ್ ಗಿಟ್ಟಿಸ್ಕೋಬೇಕು ಅಂತ ಇದ್ರೆ ಖಂಡಿತವಾಗೂ ಕೂಡ ಕುಂಭರಾಶಿಯ ವಿದ್ಯಾರ್ಥಿಗಳಿಗೆ ಜೂನ್ ತಿಂಗಳು ಉತ್ತಮವಾಗಿರುತ್ತೆ. ಇನ್ನು ಉದ್ಯೋಗಸ್ಥರಿಗೂ ಕೂಡ ಒಳ್ಳೆಯ ಬಡ್ತಿ ಅನ್ನೋದು ಸಿಗುತ್ತೆ, ಪ್ರಮೋಷನ್ ಆಗುತ್ತೆ. ಹಾಗೇನೆ ಮನೆಯಲ್ಲಿ ಗೃಹಸ್ಥರು ಇರ್ತಾರಲ್ಲ, ಅವರಿಗೂ ಕೂಡ ಒಳ್ಳೇದಾಗತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಗುರು ಗ್ರಹ, ಸೂರ್ಯಗ್ರಹ, ಬುಧ ಗ್ರಹ ಒಟ್ಟಿಗೆ ಇರೋದ್ರಿಂದ ಈ ರಾಶಿಯವರಿಗೆ ಗುರುಬಲ ಕೂಡ ಪ್ರಾರಂಭವಾಗುತ್ತೆ. ರಾಜರಂತೆ ಈ ರಾಶಿಯವರು ಇರಬಹುದು. ಸಂತಾನ ಭಾಗ್ಯ ನಿರೀಕ್ಷೆ ಮಾಡ್ತಾ ಇರೋರು ಏನಾದ್ರೂ ಕುಂಭರಾಶಿಯವರಿದ್ರೆ ಖಂಡಿತವಾಗಿಯೂ ಕೂಡ ಸಂತಾನಕ್ಕೆ ನೀವು ಸ್ವಲ್ಪ ಪ್ರಯತ್ನ ಪಡಿ, ಸಂತಾನ ಭಾಗ್ಯ ಕೂಡ ಈ ರಾಶಿಯವರಿಗೆ ಇರುತ್ತೆ. ಇನ್ನು ಮದುವೆ ಆಗುವಂತಹ ಯೋಗ ಕೂಡ ಈ ರಾಶಿಯವರಿಗೆ ಇರುತ್ತೆ. ಕುಂಭರಾಶಿಯವರು ಏನಾದ್ರೂ ಅವಿವಾಹಿತರಾಗಿದ್ರೆ, ಮದುವೆಗೆ ನೀವೇನಾದ್ರೂ ಅಪೇಕ್ಷೆ ಮಾಡ್ತಾ ಇದ್ರೆ, ಒಳ್ಳೆಯ ವರ ಅಥವಾ ವಧು ಬೇಕು ಅಂತ ಹುಡುಕ್ತಾ ಇದ್ರೆ ನೀವು ಸ್ವಲ್ಪ ಪ್ರಯತ್ನ ಪಟ್ರೆ ಸಾಕು, ಖಂಡಿತವಾಗಿಯೂ ನಿಮ್ಗೆ ಮದುವೆ ಆಗುವಂತಹ ಯೋಗ ಅನ್ನೋದು, ಕಂಕಣ ಭಾಗ್ಯ ಅನ್ನೋದು ಈ ತಿಂಗಳಲ್ಲಿ ನಿಮ್ಗೆ ಕೂಡಿ ಬರುತ್ತೆ. ಇನ್ನು ಶುಕ್ರನಿಂದ ಟೆನ್ಷನ್ ಅನ್ನೋದು ಕಡಿಮೆ ಆಗುತ್ತೆ. ನೀವು ಖಂಡಿತ ವಿಪರೀತವಾಗಿ ಟೆನ್ಷನ್ ಮಾಡ್ಕೊಳ್ಳುವಂತಹ ವ್ಯಕ್ತಿಗಳು. ಹಾಗಾಗಿ ಶುಕ್ರ ಗ್ರಹ ಒಳ್ಳೆ ಒಳ್ಳೆ ಸ್ಥಾನದಲ್ಲಿರೋದ್ರಿಂದ ಟೆನ್ಷನ್ಗಳು ಕೂಡ ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಅಕ್ಕ ತಂಗಿಯರ ಜೊತೆಗೆ ಇದ್ದಂತಹ ಬಾಂಧವ್ಯ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಅಕ್ಕ ತಂಗಿಯರ ಜೊತೆ ನೀವೇನಾದ್ರೂ ಹುಟ್ಟಿದ್ರೆ ನೀವು ಖಂಡಿತವಾಗ್ಲೂ ಕೂಡ ಅನ್ಯೋನ್ಯತೆ ಅನ್ನೋದು ಹೆಚ್ಚಾಗುತ್ತೆ, ನಿಮ್ಮ ಬಾಂಧವ್ಯ ಅನ್ನೋದು ಗಟ್ಟಿಯಾಗುತ್ತೆ. ಇನ್ನು ಶುಕ್ರನಿಂದ ಸಾಕಷ್ಟು ಅನುಕೂಲಕರವಾದಂತಹ ವಾತಾವರಣ ಅನ್ನೋದನ್ನ ಈ ಕುಂಭರಾಶಿಯವರು ಜೂನ್ ತಿಂಗಳಲ್ಲಿ ಪಡ್ಕೋಬಹುದು. ಇನ್ನು ಇಷ್ಟೆಲ್ಲ ಶುಭ ಫಲಗಳನ್ನ ಜೂನ್ ತಿಂಗಳಲ್ಲಿ ನೋಡಿದ್ವಿ. ಇನ್ನು ಎಚ್ಚರಿಕೆ ವಹಿಸಬೇಕಾದಂತಹ ವಿಷಯಗಳೇನು ಜೂನ್ ತಿಂಗಳಲ್ಲಿ ಈ ಕುಂಭರಾಶಿಯವರು ಏನೇನು ಎಚ್ಚರಿಕೆಯನ್ನ ತಗೋಬೇಕು ಅಂತ ನೋಡೋದಾದ್ರೆ, ಶನಿ ಭಗವಂತನಿಂದ ಸಾಡೆ ಸಾತಿಯ ಕೊನೆ ಹಂತದಲ್ಲಿ ಕುಂಭರಾಶಿಯವರು ಇರೋದ್ರಿಂದ, ಶನಿ ಬಲ ಕಡಿಮೆ ಇರೋದ್ರಿಂದ ಹಣಕಾಸಿನಲ್ಲಿ ಸ್ವಲ್ಪ ವಿಳಂಬ ಅನ್ನೋದನ್ನ ಕಾಣ್ತೀರಾ. ನಿಮ್ಮ ಹಣಕಾಸಿನ ಪ್ರಯತ್ನಗಳಲ್ಲಿ ಸ್ವಲ್ಪ ನಿಧಾನಗತಿ ಅನ್ನೋದು ಇರುತ್ತೆ. ಅಂದ್ರೆ ಹೇಗಿರುತ್ತಪ್ಪ ಅಂದ್ರೆ, ಹಣಕಾಸಿನ ವಿಚಾರದಲ್ಲಿ ನೀವು ಯಾರಿಗಾದ್ರೂ ಸಾಲನ ಕೊಟ್ಟಿರ್ತೀರಾ, ಆ ಸಾಲನ ನೀವು ಅವರು ರಿಟರ್ನ್ ನಿಮ್ಗೆ ಕೊಡೋದಕ್ಕೆ ತುಂಬಾನೇ ಲೇಟ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಗೆ ಯಾವ್ದಾದ್ರೂ ಹಣ ಬರ್ಬೇಕಾಗಿರುತ್ತೆ, ಆ ಹಣಗಳು ಕೂಡ ಸರಿಯಾದ ಟೈಮ್ಗೆ ಬರ್ದೇ ಇರೋದು. ಇದರಿಂದ ನೀವು ಸ್ವಲ್ಪ ಮಾನಸಿಕವಾಗಿ ಒತ್ತಡ ಅನ್ನೋದನ್ನ ಪಡ್ಕೊಳ್ಳೋದು.
ಈ ರೀತಿಯಾಗಿ ಆಗತ್ತೆ. ಹಣಕಾಸಿನ ವಿಚಾರದಲ್ಲಿ ವ್ಯವಹಾರದಲ್ಲಿ ಮಾಡಬೇಕು ಅಂತ ಅಂದ್ರೆ ಸ್ವಲ್ಪ ನೀವು ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ಇನ್ನು ಅನಗತ್ಯ ಚರ್ಚೆಗಳು, ಜಗಳಗಳನ್ನ ನೀವು ಮಾಡಬಾರ್ದು. ನೀವೇನಾದ್ರೂ ಅನಗತ್ಯವಾಗಿ ಚರ್ಚೆಗಳು, ಜಗಳಗಳನ್ನ ಮಾಡಿದ್ರೆ ಖಂಡಿತವಾಗಿಯೂ ತೊಂದರೆ ಅನ್ನೋದು ಆಗತ್ತೆ. ಹಾಗಾಗಿ ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟು ನಿಮ್ಗೆ ಅಂದ್ರೆ ಈ ರಾಶಿಯವರಿಗೆ ಈ ತಿಂಗಳು ತುಂಬಾನೇ ಒಳ್ಳೇದಾಗತ್ತೆ. ಇನ್ನು ಮಾತಿನಲ್ಲಿ ತುಂಬಾನೇ ಜಾಗೃತಿಯನ್ನ ವಹಿಸ್ಬೇಕಾಗತ್ತೆ. ನೀವೇನಾದ್ರೂ ಏನ್ ಮಾತಾಡ್ತೀರಾ ಅನ್ನೋದನ್ನ ತುಂಬಾನೇ ನೀವು ಅದು ಮುಖ್ಯ ಆಗತ್ತೆ. ಮತ್ತು ನಿಮ್ಮ ಮಾತು ಹೇಗಿರ್ಬೇಕಪ್ಪ ಅಂದ್ರೆ ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅನ್ನೋ ತರ ಇರ್ಬೇಕು. ನೀವು ಯಾವ ರೀತಿ ಮಾತನಾಡ್ತೀರಾ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ಕೋಪದಲ್ಲಿ ಬೇಕಾಬಿಟ್ಟಿ ನೀವು ಏನಾದ್ರೂ ಮಾತಾಡ್ಬಿಟ್ರೆ ಅದೇ ಒಂದು ದೊಡ್ಡ ಜಗಳಗಳಿಗೆ ದಾರಿಯನ್ನ ತೋರಿಸ್ಬಿಡುತ್ತೆ. ಹಾಗಾಗಿ ಮಾತಿನಲ್ಲಿ ದೋಷವಿದೆ, ನೀವು ಎಚ್ಚರಿಕೆಯನ್ನ ಇದರಿಂದ ವಹಿಸ್ಕೋಬೇಕಾಗತ್ತೆ. ಇನ್ನು ನಿಮ್ಮ ಮನೆಯಲ್ಲಿ ಮಾತಿನಿಂದಲೇ ಕಲಹಗಳು ಬರ್ಬೋದು. ಹಾಗಾಗಿ ನೀವು ಎಷ್ಟು ಕಡಿಮೆ ಮಾತಾಡ್ತೀರೋ ಅಷ್ಟು ಈ ತಿಂಗಳಲ್ಲಿ ಒಳ್ಳೇದಾಗತ್ತೆ. ಸಂಯಮದಿಂದ ಮನೆಯಲ್ಲಿ ವರ್ತಿಸ್ಬೇಕಾಗತ್ತೆ. ಇಲ್ಲಾಂದ್ರೆ ತುಂಬಾ ಅಂದ್ರೆ ತುಂಬಾನೇ ತೊಂದರೆಗಳು ಈ ರಾಶಿಯವರಿಗೆ ಬರುತ್ತೆ. ನೀವು ಎಷ್ಟು ಸಮಯದಿಂದ ಎಷ್ಟು ಡಿಸಿಪ್ಲಿನ್ಡ್ ಆಗಿರ್ತೀರಾ ಅನ್ನೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಈ ರಾಶಿಯವರು ಈ ತಿಂಗಳಲ್ಲಿ ಕುಟುಂಬದಲ್ಲಿ ನೀವು ಶಾಂತಿ ರೀತಿಯಲ್ಲಿ ವರ್ತಿಸ್ಬೇಕು. ನೀವೇನ ನೀವೇನ್ ಮಾತಾಡ್ತಾ ಇದ್ದೀರಾ ಅನ್ನೋದು ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕಾಗತ್ತೆ. ಇನ್ನು ಸೂರ್ಯನಿಂದಲೂ ಕೂಡ ಸ್ವಲ್ಪ ತೊಂದರೆಗಳು ಇರೋದ್ರಿಂದ ಆದಷ್ಟು ನೀವು ಸೂರ್ಯನ ಆರಾಧನೆ ಮಾಡಿದ್ರೆ ನಿಮ್ಗಿರುವಂತಹ ಅಶುಭ ಫಲಗಳು ಕಡಿಮೆ ಆಗುತ್ತೆ, ಶುಭ ಫಲಗಳು ಹೆಚ್ಚಾಗತ್ತೆ. ಇನ್ನು ಪರಿಹಾರಗಳನ್ನ ಏನೇನ್ ಮಾಡ್ಕೋಬೇಕು ಕುಂಭರಾಶಿಯವರು ಅಂತ ನೋಡೋದಾದ್ರೆ, ಗಣಪತಿಯ ಆರಾಧನೆ ಮಾಡಿ, ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿ ಅಥವಾ ಹನುಮಾನ್ ಚಾಲೀಸವನ್ನ ಪಠಣ ಮಾಡಿ. ಇದರಿಂದ ಶನಿ ದೋಷ ಕಡಿಮೆ ಆಗುತ್ತೆ. ಪ್ರತಿ ಶನಿವಾರ ಅಥವಾ ಮಂಗಳವಾರ ಶನಿ ಅಥವಾ ಹನುಮಂತನ ಆರಾಧನೆ ಮಾಡಿದ್ರೆ, ಹನುಮಂತನ ದೇವಾಲಯಕ್ಕೆ ಹೋದ್ರೆ ನಿಮ್ಗೆ ಇರುವಂತಹ ಕಷ್ಟಗಳು ಕಡಿಮೆ ಆಗುತ್ತೆ. ಹಾಗೇನೆ ಶುಭ ಫಲ ಅನ್ನೋದು ಹೆಚ್ಚಾಗತ್ತೆ. ನೋಡಿದ್ರಲ್ಲ ಕುಂಭರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಹೇಗಿತ್ತು ಅಂತ. ನಿಮ್ದು ಕೂಡ ಕುಂಭರಾಶಿಯಾಗಿದ್ದರೆ ತಪ್ಪದೆ ಈಗಲೇ ಓಂ ಗಣೇಶಾಯ ನಮಃ ಅಂತ ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋಗಳನ್ನ ನಾವು ನಿಮ್ಗಾಗಿ ತರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಯೂಟ್ಯೂಬ್ ಚಾನಲನ್ನು. ಧನ್ಯವಾದಗಳು. ಶುಭ ದಿನ.